दावणरे हेग्दी <laughs> ना फस्ट टाइम हमें बंद तुम खुशी आगे नं कहे सो स्पीश एंड कनड ओके इन ना होशा बारे मेम कंटेन्स्टली Our movie trailer, our songs, and I'm sure our movie is releasing on 11th when the love is going to get reciprocated even more. I'm grateful to have this opportunity and to be a part of Martin. For that, I want to thank from the bottom of my heart to my director, A.P. Arjun, sir, for giving me this chance. For my producer, Uden Heta, sir. ಫಾರ್ ಮೈ ಹೀರೋ ಫುಡ್ ಆಲ್ವೇಸ್ ಬಿಲ್ವೇಸ್ಟಿಂಗ್ ಐ ಥಿಂಕ್ ಡೆಫಿನೆಟ್ಲಿ ಸಿ ಈಸ್ ಮೈ ಫೇವ್ರೆಟ್ ಕೋ ಆಕ್ಟರ್ ಟು ವರ್ಕ್ ವಿತ್ ಧ್ರುವ ಬಾಸ್ಗೆ ನೀವು ಮಾತಾಡ್ಬೇಕಾರೆ ನಮ್ಮ ಕಾಲೇಜ್ ಹುಡುಗರು ಬಟ್ಟೆ ಹುಡುಗರು ವೀಡಿಯೋ ಮಾಡೋದೋಕೆ இவன் நின் ஸ்கூலில் சட்டி ஹாக்கல நீங்க ஏனோ ஊடகம் பார்த்தா ஏ யூஆர் பியூட்டி அட்டிராட்டிங் இட்ஸ் ஆல்சோ அது சூதரவாக நானே ஒய்வெண்ட் தாவணிகரே டே டைமில் கழிசலேபாரது பெண்ணை தர கருகோ பார்த்தாரப்பா தாவணி யூனோ என் தாவணி பெண்ணை இஸ் வெரி ஃபேமோ இவ்வளோ பெண்ணோ நன்கு பெண்ணை தோசை துண இஷ்ட ದೋಸೆ ನನ್ನ ಫೇವ್ರೆಟ್ ಫುಡ್ ಲೈಕ್ ಟುಡೇ ಈಗ ಡಿನ್ನರ್ಗೆ ಹ್ಯಾವ್ ಬೆಣ್ಣೆ ದೋಸೆ ಸ್ಪೆಷಲ್ ದಾವಣಗೆರೆ ಅಷ್ಟೇ ಈಗ ಹೇಳಿದ್ರಹ ಎಲ್ಲಿರೋರು ಅಷ್ಟು ನೂರಾರು ಬೆಣ್ಣೆ ದೋಸೆ ಬರುತ್ತೆ ಲೈಟಾಗಿ ಮೆನಿ ಬೆಣ್ಣೆ ದೋಸಾದ್ ವಿಲ್ ಕಮ್ ಯುವರ್ ವಿಲ್ ಗೋ ಬಟ್ ಎಲ್ಲ ಹುಡುಗರು ಎಷ್ಟು ಪ್ರೀತಿ ತೋರಿಸ್ತಾ ಇದ್ದಾರೆ ನಮ್ಮ ವೈಭವಿ ಅವರಿಗೆ ಬಟ್ ವೈಭವಿ ಮಾರ್ಟಿನ್ ಫಿಲ್ ವರ್ಲ್ಡ್ ವೈಡ್ ರಿಲೀಸ್ ಆಗ್ತಾ ಇದೆ टोटल थर्टीन ऐंग्वेजी रिलीज आगता है हाउ एक्साइटेड आर यू अबउट दैट तुम्हार एक्सईटेड बट एट देम टाइम आई एम रिटिन नर्वस् आलो ऑनेली नन के ईडिया इला दैट वॉट कैंड मूवी आई वॉज गेटिंग अ पार्ट ऑफ इनिशियली वि थॉट वि रिलीज द मूवी इन फोर यांग्वेज दैन इट बिकेम फाइव एंड थर्टीन एंड वी आर रिजिंग मार्ड इन थर्टीन ऐजस world on 11th of October. So it's a total responsibility also because number Canada Kana cinema, number Indian cinema, we are placing it on a very higher level on an international level. And uh, what we present in our movie is the world is going to see us as Indians, Indian cinema. So, Super excited. ಸೊ ಐ ಯು ಟು ಟೆಲ್ ಅಬೌಟ್ ಯುವರ್ ರೋಲ್ ನಿಮ್ಮ ಪಾತ್ರ ಏನು ಅದು ಹೇಳ್ಬೋದಾ ನಮಗೆ ನನ್ನ ಹೆಸರು ಪ್ರೀತಿ ಮಾರ್ಟಿನ್ ಮೂವಿಗೆ ಅಷ್ಟೇ ಇನ್ನೆಷ್ಟು ಯಾರು ಪ್ರೀತಿ ಅಂತ ಟ್ಯಾಕ್ಟಿ ಆಫೀಸಿಗೆ ಹೋಗ್ಬಿಡ್ತಾರೆ ಸಿನಿಮಾ ಮೇಲೆ ಪ್ರೀತಿ ಪ್ರೇರಣ್ ಹಾಗೆ ಈಗ ಒಂದು ರಿಕ್ವೆಸ್ಟು ನೀವು ತುಂಬ ಬ್ಯೂಟಿಫುಲ್ ಆಗಿದ್ದೀರಾ ಒಂಥರ ಮುದ್ದಾಗಿದ್ದೀರಾ ಓಕೆನಾ ಟ್ರೈಲರಲ್ಲಿ ನಮ್ಮ ಧ್ರುವ ಸರ್ ಅವರು ಒಂದು ಡೈಲಾಗ್ ಹೇಳ್ತಾರೆ ಡೋಂಟ್ ಟೀಚ್ ಡೈಲಾಗ್ ಓಕೆನಾ ಆ ಡೈಲಾಗ್ನ ಅಲ್ಲಿಂದನೆ ಧ್ರುವ ಸರ್ ಅವರು ನಿಮಗೆ ಟೀಚ್ ಮಾಡ್ತಾರೆ ನೀವು ಫುಲ್ ಮಾಸ್ ಆಗಿ ಆ ಡೈಲಾಗ್ನ ನಮ್ಮ ದಾವಣಗೆರೆ ಬಾಯ್ಸ್ಗೋಸ್ಕರ ಹೇಳಬೇಕು ಓಕೆನಾ ಬಾಯ್ಸ್ ಧ್ರುವ ಸರ್ ಆ ಡೈಲಾಗ್ ಅನ್ಸಲಿ ಅವ್ರಿಗೆ ಹೇಳ್ಕೊಡಿ ಹೇಳಿ ಸರ್ Ram, Ram, Ram. We has to be very, very local. Ram, Ram. This is ready. Ram, don't teach father. Don't teach father how to how to Thank fight. <laughs> ಹಣ ಹಲೋ ಹಣ ಹಲೋ ಮೇಡಮ್ ಸೂಪರ್ ಡೈಲಾಗ್ ಆದರೆ ಅವರು ಯಾರಿಗಾದ್ರೂ ಹೊಡೆದ್ರು ಕೂಡ ಇಫ್ ಯು ಹಿಟ್ ಸಂಬಂಧಿ ದೇಸಿ ಥ್ಯಾಂಕ್ ಯು ಲವ್ ಯು ಟು ಅಂತ ಹೇಳ್ಬಿಟ್ಟು ಹೋಗ್ತಾರೆ ಅಷ್ಟು ಉದ್ಭುತವಾಗಿ ಡೈಲಾಗ್ ಹೇಳಿದ್ರು ಥ್ಯಾಂಕ್ ಯು ಸೋ ಮಚ್ ನೆಕ್ಸ್ಟ್ ಫ್ಯೂಚರಲ್ಲಿ ನೀವು ಫುಲ್ಲು ಕನ್ನಡದಲ್ಲಿ ಮಾಸ್ ಸಿನಿಮಾ ಮಾಡ್ಬೇಕು ಓಕೆನಾ ಅವೆಲ್ಲ ಅಲ್ಲಿ ತಾನಾಗ ಬ್ಲೆಡ್ಡಲ್ಲಿ ಬಂದ್ಬಿಡುತ್ತೆ ಏನಂತೂ ಸರ್ ನೀವು ಇಲ್ಲಿ ಬೆಂಗಳೂರಲ್ಲಿ ದೊಣ್ಣೆ ಬಿರಿಯಾನಿ ಎಲ್ಲ ತಿಂದಿಲ್ಲ ನೀವು ತಿಂದಿದಿರತು ಕೀಪ್ ಕಂಟಿನ್ಯೂಯಿಂಗ್ ದಟ್ ಮೇಡಮ್ ಅದು ಬರುತ್ತೆ ಮಾಸ್ ಎಸ್ ಫುಲ್ಲು ಚಾಕ್ನಾ ಅಂತವೆಲ್ಲ ತಿಂತಾ ಇದೆ ಫುಲ್ಲು ಲೋಕಲ್ ಆಗಿ ಬಂದಿರ್ತೀವಿ ಬಟ್ ಎಲ್ಲೋ ಒಂದು ಕಡೆ ಕನ್ನಡಿಗರು ಇವರನ್ನು ನಮ್ಮವರಾಗಿ ಸ್ವೀಕರಿಸಿದ್ದಾರೆ ಸೊ ಒಂದು ದೊಡ್ಡ ಚಪ್ಪಾಳೆ ಬರಬೇಕು ಮಾರ್ಟಿನ್ ಚಿತ್ರದ ನಾಯಕ ನಟಿ ಅವರಿಗೆ ವೈಭೂರ್ಯ ಥ್ಯಾಂಕ್ ಯು ಸೋ ಮಚ್ ಇನ್ನಷ್ಟು ಕನ್ನಡ ಸಿನಿಮಾಗಳಲ್ಲಿ ನೀವು ಕಾಣಿಸ್ಕೋಬೇಕು ಅನ್ನೋದು ನಮ್ಮೆಲ್ಲರ ಆಸೆ ಥ್ಯಾಂಕ್ ಯು ವೆರಿ ಮಚ್ ಧನ್ಯವಾದಗಳು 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 ಒಂದು ಹಾಟ್ ಹಂಗೆ ನನಗೆ ಖುಷಿ ಮಾಡಿದ್ದಾರೆ